ಈ ತರ ಪ್ರಯೋಗಗಳನ್ನ ದಯವಿಟ್ಟು ಯಾರು ಮನೆಯಲ್ಲಿ ನೀವಾಗ ನೀವೇ ಪ್ರಯೋಗ ಮಾಡಕ್ ಹೋಗ್ಬೇಡಿ.
ಭೈರವ ಅಂತ ಹೇಳಿದ್ರೇನೆ ಮೃತ್ಯು, ಭೈರವ ಅಂತ ಹೇಳಿದ್ರೆ ಕಾಲ, ಭೈರವ ಅಂತ ಹೇಳಿದ್ರೆ ಸಾಕ್ಷಾತ್ ಶಿವನ ಅಂಶ.
ಈ ಒಂದು ಭೈರವ ಪ್ರಯೋಗ ಅನ್ನೋದು ತುಂಬಾ ಕಮ್ಮಿ ಕೇಳಿರ್ತೀರ.
ಬ್ರಹ್ಮದೇವರಿಗಿದ್ದಂಥದ್ದು 5 ತಲೆಯಲ್ಲಿ ಒಂದು ತಲೆ, ಅಂದ್ರೆ ಮೇಲ್ಭಾಗದ ತಲೆಯನ್ನ ಕಿರು ಬೆರಳಿನ ಉಗುರಿನಿಂದ ಕತ್ತರಿಸ್ತಾನೆ.
ಈಗ ಭೈರವ ಪ್ರಯೋಗದಲ್ಲಿ ನಾಯಿನ ಬಳಕೆ ಮಾಡ್ತಾರೆ ಅಂತ ಹೇಳ್ತಾರೆ, ಹೇಗೆ?
ಒಂದು ರುದ್ರಾಕ್ಷಿ ಮತ್ತು ಆ ನಾಯಿ ಮತ್ತು ಮೂಲ ಮಂತ್ರ ಅಷ್ಟೇ ಸಾಕು ಭೈರವನ ಸಾಧನೆಗೆ.
ಸೊ ಭೈರವ ತಂತ್ರ ಪ್ರಯೋಗ ಯಾರೋ ಒಬ್ರು ಮಾಡಿಸ್ತಿದ್ದಾರೆ ಅಂತ ಅಂದ್ರೆ ಅವರಿಗೆ ಯಾವ ಒಂದು ಫಲಗಳು ಸಿಗ್ಬೋದು ಮತ್ತೆ ಯಾವ ಒಂದು ಸಮಸ್ಯೆಗಳನ್ನ ಬಗೆಹರಿಸಬಹುದು. Vahini TV ಯ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ತುಂಬಾನೇ ಸ್ಪೆಷಲ್ ಎಪಿಸೋಡ್ ಅಂತಾನೆ ಹೇಳ್ಬೋದು. Because ನಮ್ಮ ಸುತ್ತಮುತ್ತ ಕೆಲವೊಂದು ವಿಚಾರಗಳು ನಡೀತಾ ಇರುತ್ತೆ, ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋಕ್ಕೂ ಹೋಗಲ್ಲ, ಅಥವಾ ಕೆಲವೊಬ್ರು ನೋಡೇ ಇರಲ್ಲ. ನೋಡಿದ್ರು ಇದೆಲ್ಲ ನಡೆಯತ್ತ ನಿಜಾನ ಅಂತ ನಿಮಗೆ ಅನ್ನಿಸ್ಬೋದು. ಆ್ಯಂಡ್ ಅದ್ರ ಜೊತೆಗೇನೆ ಈ ಒಂದು ಎಪಿಸೋಡಲ್ಲಿ ಕಾಲಭೈರವ ಭೈರವ ಈ ಒಂದು ಟಾಪಿಕ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಜೊತೆಗೇನೆ ನೀವು ಯೂಶಲ್ ಆಗಿ ಈ ಒಂದು ಭೈರವ ಪ್ರಯೋಗ ಅನ್ನೋದನ್ನ ತುಂಬ ಕಮ್ಮಿ ಕೇಳಿರ್ತೀರ. ಬೇರೆ ಎಲ್ಲ ದೇವರ ಅಥವಾ ಒಂದು ದೇವಿಯ ಒಂದು ಪ್ರಯೋಗದ ಬಗ್ಗೆ ನೀವು ಕೇಳೇ ಕೇಳಿರ್ತೀರ. ಆದರೆ ಭೈರವ ಪ್ರಯೋಗ ಅಂದ್ರೆ ಏನು, ಅದರ ಒಂದು ಬೆನಿಫಿಟ್ಸ್ ಏನು, ಆ್ಯಂಡ್ ಮನೆ ಮಟ್ಟಿಗೆ ನೀವು ಯಾವೊಂದು ಮಂತ್ರ ಜಪಗಳನ್ನ ಮಾಡ್ಬೋದು, ಮಾಡಿದ್ರೆ ಏನು ಫಲಗಳು ಸಿಗತ್ತೆ ಭೈರವನ ಕುರಿತಾಗಿ, ಜೊತೆಗೇನೆ ಕಾಲಭೈರವ ಅಷ್ಟಕಮ್ಮಲ್ಲಿ ಇರುವಂತಹ ಕೆಲವೊಂದು ಲೈನ್ಗಳ ವಿಶೇಷ ಅರ್ಥ ಏನು, ಇದೆಲ್ಲದ್ರ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿಯವರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸೊ ಗುರುಗಳು ಒಂದು ಪ್ರಾರ್ಥನೆಯ ಮುಖಾಂತರ ಈ ಒಂದು ಎಪಿಸೋಡ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಗುರುಗಳೇ
ನಮಸ್ಕಾರ. ನಮೋ ಭೂತನಾಥಂ ನಮೋ ಪ್ರೇತನಾಥಂ ಕಾಲಕಾಲಂ ನಮಃ ರುದ್ರಮಾಲಂ ನಮಃ ಕಾಳಿಕಾ ಪ್ರೇಮಲೋಲಂ ಕಾಲಂ ಕಾಲಂ ನಮೋ ಭೈರವಂ ಕಾಶಿಕಾ ಕ್ಷೇತ್ರಪಾಲಂ.
ಗುರುಗಳೇ, ಮೊದಲನೇದಾಗಿ ಡೈರೆಕ್ಟಾಗಿ ಟಾಪಿಕ್ ಬರ್ತಾ ಇದ್ದೀನಿ. ಭೈರವ, ಕಾಲಭೈರವ, ಮೇಯ್ನ್ ಆಗಿ ಕಾಲಭೈರವ ಬಗ್ಗೆ ಮಾತಾಡಬೇಕು ಅಂದ್ರೆ ಕಾಲಭೈರವನ ಜನನ ಹೇಗಾಯಿತು? ಕೆಲವೊಬ್ರು ಶಿವನ ಒಂದು ಅಂಶನೇ ಅಂತಾರೆ, ಇಲ್ಲ ಕೆಲವೊಬ್ರು ಶಿವನೇ ಅಂತಾರೆ, ಹೇಗೆ ಅಂತ?
ಬಹಳ ಪ್ರಮುಖವಾದಂಥ ವಿಚಾರ ಭೈರವನ ಬಗ್ಗೆ, ಕಾಲಭೈರವ ಭೈರವನ ಬಗ್ಗೆ ಮಾತಾಡಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿ ಬಹಳ ಅದ್ಭುತ, ಬಹಳ ವಿಚಾರವಾದಂಥ ಟಾಪಿಕ್ ಇದು.
ಕಾಲಭೈರವ ಅಂತ ಹೇಳಿದ್ರೆ ನಮ್ಗೆ ನೆನಪಾಗುವಂಥದ್ದೇ ಕಾಲ, ಸಮಯ, ಮೃತ್ಯು. ಅದಕ್ಕೆಲ್ಲ ಅಧಿಪತಿ ಮೃತ್ಯು ದೇವತೆನೇ ಭೈರವ. ಬಹಳ ವಿಶೇಷವಾಗಿ ಶಿವನ ಒಂದು ಅಂಶ, ಶಿವನ ಗಣ, ಶಿವನ ಗಣದಲ್ಲಿ ಬರುವಂತಹ ಪ್ರಮುಖ ದೇವತೆ ಅಂತ ಹೇಳಿದ್ರೆ ಕಾಲಭೈರವ. ಭೈರವನ ಒಂದು ಅವತಾರ, ವಿಚಾರ, ಇತಿಹಾಸ ನೋಡಿದಾಗ ನಮಗೆ ಬಹಳ ಪ್ರಮುಖವಾಗಿ ಬರುವಂಥದ್ದು ಇಲ್ಲಿ ವಿಷ್ಣು ಮತ್ತು ಬ್ರಹ್ಮನಿಗೂ, ಮಹಾವಿಷ್ಣುಗೂ ಮತ್ತು ಬ್ರಹ್ಮನಿಗೂ ಯಾರು ಪ್ರಮುಖ ಅಂದರೆ ಯಾರು ನಾನೇ ಮೇಲು ನಾನೇ ಮೇಲು ಅನ್ನುವಂತಹ ಸಂದರ್ಭದಲ್ಲಿ ಕೆಲವೊಂದು ವಾದ ವಿವಾದ ಆಗುವಂಥ ಸಂದರ್ಭದಲ್ಲಿ ವಿಷ್ಣು ನಾನು ಮೇಲಲ್ಲ ಅನ್ನುವಂತಹ ಒಂದು ತಿಳುವಳಿಕೆಯಿಂದ, ಒಂದು ಜ್ಞಾನದಿಂದ ಅವ್ರು ಹಿಂದೆ ಸರಿತಾರೆ. ಆದರೆ ಬ್ರಹ್ಮ ಆಗಲ್ಲ. ಮೋಸದಿಂದ ನಾನೇ ಮುಖ್ಯವಾಗಿ, ನಾನೇ ಪ್ರಮುಖ, ಇದು ಎಲ್ಲ ಸರ್ವಲೋಕಕ್ಕೂ ನಾನೇ ಸರ್ವಶಕ್ತ, ನಾನೇ ಪ್ರಮುಖ ಅನ್ನುವಂತಹ ಒಂದು ಅಹಂಕಾರ, ಒಂದು ಭಾವನೆ ಅವನಲ್ಲಿರುತ್ತೆ. ಆ ಭಾವನೆಯನ್ನು ಹೋಗಲಾಡಿಸಬೇಕು ಅಂತ ಹೇಳಿದ್ರೆ ಸರ್ವಶಕ್ತ ಈ ಪ್ರಪಂಚಕ್ಕೆಲ್ಲ, ಈ ವಿಶ್ವಕ್ಕೆ, ಭೂಮಂಡಲಕ್ಕೆ ಪ್ರತಿಯೊಂದಕ್ಕೂ ಕೂಡ ಕ್ಷೇತ್ರಪಾಲಕ ಸಾಕ್ಷಾತ್ ಪರಶಿವನ ಬಂದು ಅವನ ಒಂದು ಅಂಶದಿಂದ ಉದ್ಭವ ಆದಂಥವನೇ ಭೈರವ, ಕಾಲಭೈರವ.
ಕಾಲಭೈರವ.
ಅವನ ಸಂಹಾರ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಟ್ಟಾಗ ಅವನ ಭೈರವನ ಬರೇ ಕಿರು ಬೆರಳಿನಿಂದ ಉಗುರು, ಎಡಗೈ ಕಿರು ಬೆರಳಿನ ಉಗುರಿನಿಂದ ಪೂರ್ಣವಾಗಿ ಅವನ ಪಂಚಮಿ ತಲೆ, ಅವನಿಗೆ ಟೋಟಲ್ ಆಗಿ ಬ್ರಹ್ಮನಿಗಿದ್ದಂಥದ್ದು 5 ತಲೆ, ಬ್ರಹ್ಮದೇವರಿಗಿದ್ದಂಥದ್ದು 5 ತಲೆಯಲ್ಲಿ ಒಂದು ತಲೆ ಅಂದರೆ ಮೇಲ್ಭಾಗದ ತಲೆಯನ್ನು ಕಿರು ಬೆರಳಿನ ಉಗುರಿನಿಂದ ಕತ್ತರಿಸ್ತಾನೆ.
ಎಡಗೈ ಕಿರುಬೆರಳಿಂದ, ಬರೀ ಕಿರುಬೆರಳಿನಿಂದ.
ಹೌದು. ಆಗ ಭೈರವನಿಗೆ ಬಂದಂಥದ್ದು ಬ್ರಹ್ಮಹತ್ಯಾ ದೋಷ. ಈ ಬ್ರಹ್ಮಹತ್ಯಾ ದೋಷ ಬಂದಾಗ ಶಿವನಿಗೆ, ಭೈರವನಿಗೆ ಕಪಾಲ, ಬ್ರಹ್ಮ ಕಪಾಲವನ್ನು ಇಟ್ಕೊಂಡು ತಿರುಗಾಡುವಂಥ ಸಂದರ್ಭದಲ್ಲಿ ಇಷ್ಟೂ ಕೂಡ ಒಂದು ಆವಾಗ ರಾಕ್ಷಸರ ಸಂಹಾರ ಆಗುತ್ತೆ, ಕಾಶಿ ಕ್ಷೇತ್ರದಲ್ಲಿ ಅವನ ಪಾಪ ವಿಮೋಚನೆ ಆಗುತ್ತೆ, ಮತ್ತು ಅವನ ಇದ್ದಂತಹ ಒಂದು ಬ್ರಹ್ಮಹತ್ಯೆ ದೋಷ ಕೂಡ ಹೋಗುತ್ತೆ.
ಬ್ರಹ್ಮ ಕಪಾಲ,
ಕಾಶಿಯಲ್ಲಿ ಕೊತ್ವಾಲನಾಗಿ ಕ್ಷೇತ್ರಪಾಲಕನಾಗಿ ನೆಲೆಸ್ತಾನೆ. ಆಮೇಲಿಂದ ಕಾಶಿಯಲ್ಲಿ ಬರುವಂತಹ ಪ್ರತಿಯೊಂದು ಭಕ್ತಾದಿಗಳಿಗೂ ಕೂಡ ಈಗಲೂ ಕೂಡ ಕ್ಷೇತ್ರಪಾಲಕನಾಗಿ ಕಾಶಿಯನ್ನು ರಕ್ಷಣೆ ಮಾಡ್ತಿರುವಂಥವನು ಕೂಡ ಭೈರವನೇ. ನಾವೆಲ್ಲ ತಿಳಿದಿರುವಂಥ ಸರ್ವೇ ಸಾಮಾನ್ಯವಾದಂಥ ಇತಿಹಾಸ ಇದು. ತಂತ್ರವಿಧಾನದಲ್ಲಿ, ತಾಂತ್ರಿಕತೆಯಲ್ಲಿ ಭೈರವನಿಗೆ ಅಗ್ರಸ್ಥಾನ ಯಾವತ್ತೂ ಕೂಡ.
ಹೌದಾ?
ಹೌದು.
ಓಕೆ.
ಭೈರವನಿಗೆ ಪ್ರಮುಖವಾದಂತಹ ವಿಚಾರವಾಗಿ ತಂತ್ರವಿಧಾನದಲ್ಲಿ ತಾಂತ್ರಿಕ ಸಿದ್ಧಿ ಮಾಡಬೇಕಾದ್ರೆ, ತಂತ್ರ ಪ್ರಯೋಗಗಳನ್ನು ಮಾಡಬೇಕಾದ್ರೆ, ನಮ್ಮ ಈಗ ನೋಡಿ ಸನಾತನದಲ್ಲಿ ಬರುವಂತಹ ಅಘೋರಿಗಳು, ನಾಗಸಾಧುಗಳು, ಕಾಪಾಲಿಕರು, ಇವರಿಗೆಲ್ಲರಿಗೂ ಕೂಡ ಅಧಿಪತಿ ಭೈರವನೇ.
ಭೈರವ. ಗುರುಗಳೇ, ಈಗ ಕಾಶಿಲಿ ವಿಶ್ವನಾಥನ ದರ್ಶನಕ್ಕಿಂತ ಮುಂಚೆನೂ ಕಾಲಭೈರವನ ನೋಡಬೇಕು ಅಂತಾರೆ. ಮತ್ತೆ ಯಾರೇ ಒಬ್ರು ಹೊಸ ಅಧಿಕಾರಿ ಬಂದ್ರು ಸಹ ಏನೋ ಮೊದಲನೇದಾಗಿ ತಹಸೀಲ್ದಾರ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು, ಕಾನ್ಸ್ಟೇಬಲ್ ಇರ್ಬೋದು, ಕಾಲಭೈರವನ್ಗೆ ನಮಸ್ಕಾರ ಮಾಡಿ ಕಾಲಭೈರವನ ಫೋಟೋನ ಅವ್ರ ಜಾಗದಲ್ಲಿ ಇಟ್ಬಿಟ್ಟು ಅವ್ರ ಸೀಟ್ ಮೇಲೆ ಪೂಜೆ ಮಾಡಿ ತದನಂತರ ಇದು ಮಾಡ್ತಾರೆ. ಇದು ಯಾಕೆ ಅಂತ?
ನೋಡಿ, ಕಾಶಿಯಲ್ಲಿ ನೋಡಿದಾಗ ಅದ್ಭುತಗಳೇ ಬೇರೆ. ಕಾಶಿ ನಾವೆಲ್ಲ ಇರುವಂಥ ಪ್ರಪಂಚನೇ ಒಂದು, ಕಾಶಿಯಲ್ಲಿ ಇರುವಂಥ ಪ್ರಪಂಚನೇ ಒಂದು, ಬೇರೆ ಪ್ರಪಂಚ ಅದು. ಅಲ್ಲಿ ಟೋಟಲ್ ಆಗಿ ಘಾಟ್ಗಳು ಬರುತ್ತೆ. ಅದು ಪ್ರಮುಖವಾಗಿ ಬರುವಂಥದ್ದೇ ಮಣಿಕರ್ಣಿಕಾ ಘಾಟ್. ಅಲ್ಲಿ 24 ಗಂಟೆನೂ ಕೂಡ ದೇಹ ಹೆಣ ಸುಡ್ತಾನೆ ಇರ್ತಾರೆ. ಅಂದರೆ ಮೃತ್ಯು ಆಗ್ತಾನೆ ಇರುತ್ತೆ, ದೇಹ ಸುಡ್ತಾನೆ ಇರ್ತಾರೆ. ಅಲ್ಲಿ 24 ಗಂಟೆನೂ ಕೂಡ ಅಲ್ಲಿ ವಿಸರ್ಜನೆ ಆಗಲೇಬೇಕು. ಕಾಶಿಯಲ್ಲಿ ಪ್ರಮುಖವಾಗಿ ಬರುವಂಥ ದೈವ, ಬಹಳ ಪ್ರಮುಖವಾಗಿ ಬರುವಂಥದ್ದು ಭೈರವ, ಕಾಲಭೈರವ. ಕಾಲಭೈರವನ ಕಾಶಿಯ ಕೊತ್ವಾಲ್ ಅಂತ ಹೇಳಿ ಕರಿತೀವಿ ನಾವು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಇಡೀ ಕಾಶಿಗೆ ಕ್ಷೇತ್ರ ಪಾಲಕವನು, ಕಾಪಾಡುವಂಥವನು ಕಾಶಿ ಭೈರವನೇ. ಎಲ್ಲ ಪ್ರತಿಯೊಂದು ಕಾರ್ಯ, ಯಾರೇ ಒಬ್ಬರು ಅಲ್ಲಿ MLAಗಳಾಗಿರಬಹುದು, ಯಾರೇ ಒಬ್ಬರು ಸಣ್ಣ ಮಟ್ಟದ ಅಧಿಕಾರಿಗಳಾಗಿರಬಹುದು, ಪೊಲೀಸ್ ಅಧಿಕಾರಿಗಳಾಗಿರಬಹುದು, ಅಥವಾ ಯಾರೇ ಆಗಿರಬಹುದು, ಅಲ್ಲಿ ಭೈರವನ ಆಶೀರ್ವಾದ ತಗೊಂಡು, ಅವನ ಅನುಗ್ರಹ ತಗೊಂಡು, ಅವನ ಒಂದು ಫೋಟೋ ಇಟ್ಟು, ಮೊದಲು ಆ ಚೇರಲ್ಲಿ, ಆ ಕುರ್ಚಿಯಲ್ಲಿ ಅವನ ಫೋಟೋ ಇಟ್ಟು, ಅವನು ಪೂರ್ಣವಾದಂಥ ರೀತಿಯಲ್ಲಿ ಅವನ ಅನುಗ್ರಹ ಆದ ಮೇಲೇ ಅವರ ಅಧಿಕಾರ ಸ್ವೀಕರಿಸುವಂಥದ್ದು. ಇದೇ ನೀವು ನೋಡಿದಾಗೆ ನರೇಂದ್ರ ಮೋದಿ ಅವರು ಕೂಡ ವಾರಣಾಸಿ ಕ್ಷೇತ್ರದಿಂದಲೇ ಬಂದಿದ್ದಂಥದ್ದು. ಅವರು ಕೂಡ ಭೈರವನ ಆಶೀರ್ವಾದ ತಗೊಂಡು ಅವರ ನಾಮಿನೇಷನ್ ಎಲ್ಲ ಅಲ್ಲಿ ಪೂರ್ಣವಾಗಿ ಪೂಜೆ ಮಾಡಿಸಿ ಅವನ ಒಂದು ಅನುಗ್ರಹ ತಗೊಂಡೇ ಅವ್ರು ನಾಮಿನೇಷನ್ ಮಾಡುವಂಥದ್ದಲ್ಲಿ. ಮತ್ತು ಯೋಗಿ ಆದಿತ್ಯನಾಥ್ ಅವರಾಗಿರಬಹುದು, ಯಾರೇ ಆಗಿರಬಹುದು, ಅಲ್ಲಿ ಮೊದಲನೇ ಪ್ರಾಮುಖ್ಯತೆ, ಮೊದಲನೇ ವಿಚಾರ, ಲೆಕ್ಕಾಚಾರ ನಡೆಯುವಂಥದ್ದು ಭೈರವನಿಗೆ.
ಭೈರವನಿಗೆ.
ಭೈರವನನ್ನು ಬಿಟ್ಟು ಬೇರೆ ಏನೇ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಅವನು ಅಲ್ಲೇ ಪ್ರತಿಯೊಂದಕ್ಕೂ ಕೂಡ ರಿಸಲ್ಟ್ ಅಲ್ಲೇ ಕೊಡ್ತಾನವ. ಅಲ್ಲಿ ಕ್ಷೇತ್ರಪಾಲದಲ್ಲಿ ಬಂದು ಅನ್ಯಾಯ, ಅಕ್ರಮ, ಮೋಸ, ಮತ್ತು ಅಲ್ಲೇನಾದರೂ ಕಳ್ಳತನ, ದರೋಡೆ, ಆ ಥರ ಏನಾದರೂ ಮಾಡಿದ್ದೇ ಆಯಿತು, ಅಲ್ಲಿರುವಂತಹ ಭೈರವ ನಿಜವಾಗಲೂ ಕೂಡ ದಂಡಂ ದಶಗುಣಂ ಭವೇತ್.
ಭವೇತ್ ಆಗಿದ್ ಮಾಡ್ತಾರೆ.
ಅಲ್ಲೇ ದಂಡ ದಶಗುಣ ಎಲ್ಲನೂ ಕೂಡ ಅಲ್ಲೇ ತೋರಿಸ್ತಾನೆ.
ಅಲ್ಲೇನೆ.
ಅಂತಹ ಶಕ್ತಿಶಾಲಿ ಭೈರವನಿಗಿರುವಂತಹ ಶಕ್ತಿ.
ಶಕ್ತಿ.
ನೋಡಿ, ಭೈರವ ಪ್ರಯೋಗದ ಬಗ್ಗೆ ಮಾತಾಡಬೇಕಂತ ಹೇಳಿದ್ರೆ ಬಹಳ ಪ್ರಮುಖವಾದಂಥ ವಿಚಾರ ಇದೆಲ್ಲ. ಭೈರವನಲ್ಲಿ ಬಟುಕ ಭೈರವ ಬರ್ತಾನೆ, ಮಹಾಕಾಲ ಭೈರವ ಬರ್ತಾನೆ, ಮತ್ತೆ ಕಾಲಭೈರವ ಬರ್ತಾನೆ, ಅಷ್ಟಭೈರವರು ಬರ್ತಾರೆ, ಅಷ್ಟ ದಿಕ್ಪಾಲಕರಲ್ಲಿ ಬರುವಂಥ ಅಷ್ಟಭೈರವರು ಬರ್ತಾರೆ.
ಅಷ್ಟಭೈರವ.
ಎಲ್ಲ ಒಂದೊಂದು ತಂತ್ರನೂ ಕೂಡ ಬಹಳ ಶಕ್ತಿಯುತವಾಗಿರುವಂಥದ್ದು. ಕಾಲೋಂಕ ಕಾಲ ಮಹಾಕಾಲ ಅಂತ ಹೇಳ್ತೀವಿ ನಾವು. ಕಾಲೋಂಕ ಕಾಲ್ ಮಹಾಕಾಲವ, ಕಾಲಕ್ಕೆ ದೊಡ್ಡ ಕಾಲ ಮಹಾಕಾಲ ಭೈರವ.
ಯಾಕೆಂದರೆ ಸಮಯಕ್ಕೆ, ಮೃತ್ಯುಗೆ ಮತ್ತು ಒಂದು ತಿಳುವಳಿಕೆಗೆ ಸಮಯಕ್ಕಿಂತ ದೊಡ್ಡದು ಯಾವುದಿಲ್ಲ ಇಲ್ಲಿ ಪ್ರಪಂಚದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸಮಯಕ್ಕಿಂತ ದೊಡ್ಡದು ಯಾವುದಿಲ್ಲ. ಆ ಸಮಯ ಎಲ್ಲರಿಗೂ ಕಾಯುತ್ತೆ, ಆ ಸಮಯ ಎಲ್ಲರಿಗೂ ವೆಯ್ಟ್ ಮಾಡುತ್ತೆ, ಎಲ್ಲರಿಗೂ ಕೂಡ ಲಾಸ್ಟು ಮೋಕ್ಷದಾರಿನೇ.
ಹ್ಮ್. ಹ್ಮ್.
ಆ ಮೋಕ್ಷಕ್ಕೆ ಅಧಿಪತಿ ಭೈರವ.
ಭೈರವ.
ನೋಡಿ, ಭೈರವನನ್ನು ಆರಾಧನೆ ವಿಚಾರ ವ್ಯವಸ್ಥೆ ಮಾಡುವಂಥದ್ದು ಸಾಮಾನ್ಯ ಅಲ್ಲ. ಅದು ಬಹಳ ಗೌರವವಾಗಿರುತ್ತೆ, ನಿಷ್ಠೆ ಇರಬೇಕು, ಅದಕ್ಕೆ ಆದಂಥ ನಮ್ಮ ಒಂದು ತ್ಯಾಗ ಪೂರ್ಣವಾಗಿರಬೇಕು.
ಹ್ಮ್.
ಭೈರವನ ಆರಾಧನೆ ಮತ್ತು ಅವನ ಧ್ಯಾನ ಪ್ರಮುಖವಾಗಿ ಬರ್ತಾ ಹೋಗುತ್ತೆ.
ಹ್ಮ್. ಬರ್ತಾ ಹೋಗುತ್ತೆ. ಓಕೆ.
ಅವನಿಗೆ ಅಭಿಷೇಕ ಪ್ರಿಯ ಅಲ್ಲವ, ಆಯಿತಾ? ಅವನಿರುವಂಥದ್ದೇ ಒಂದು ಸ್ಮಶಾನವಾಸಿ, ಅವನು ದಿಗಂಬರ ವ್ಯವಸ್ಥೆಯಲ್ಲಿ ಇರುವಂಥದ್ದು.
ದಿಗಂಬರ ಅವಸ್ಥೆಲಿ.
ಭೈರವನ ನಿಜವಾದ ರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ ಬರೀ ಕತ್ತಲು, ನೆರಳು, ಬರೇ ಕತ್ತಲು ನೆರಳಿನ ಆಕಾರನೇ ಭೈರವ.
ಹ್ಮ್. ಹ್ಮ್. ಹ್ಮ್.
ಅವನ ವಾಹನ ನಾಯಿ, ಶ್ವಾನ, ಕರಿ ಕಪ್ಪು ನಾಯಿ.
ಓಕೆ. ಗುರುಗಳೇ, ಈ ನಾಯಿ ಅಂದಿದ ತಕ್ಷಣ ನಂಗೆ ಜ್ಞಾಪಕ ಬಂತು. ಈಗ ಭೈರವ ಪ್ರಯೋಗದಲ್ಲಿ ನಾಯಿನ ಬಳಕೆ ಮಾಡ್ತಾರೆ ಅಂತ ಹೇಳ್ತಾರೆ, ಹೇಗೆ?
ನೋಡಿ, ಭೈರವ ಪ್ರಯೋಗ ಸಿದ್ಧಿ ಆಗಬೇಕು, ಭೈರವನನ್ನು ಸಿದ್ಧಿ ಮಾಡ್ಕೊಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ತಾಂತ್ರಿಕರು, ಮಾಂತ್ರಿಕರು ಮೊದಲು ಈ ವಾರ, ತಿಥಿ, ನಕ್ಷತ್ರ, ಗಳಿಗೆ ಅಂತ ಬರ್ತದೆ. ಅದರಲ್ಲೂ ಪ್ರಮುಖವಾಗಿ ಭೈರವಾಷ್ಟಮಿ ಅಂತ ಬರ್ತದೆ, ಕಾಲ ಭೈರವಾಷ್ಟಮಿ ಅಂತ ಬರ್ತದೆ ಅದು.
ಹ್ಮ್. ಹ್ಮ್.
ಮತ್ತು ಭಾನುವಾರ ಬರುವಂಥ ಅಮಾವಾಸ್ಯೆ, ಅಷ್ಟಮಿ ದಿನ ಬರುವಂಥ ಅಮಾವಾಸ್ಯೆ ಮತ್ತು ಈ ಶುಕ್ರವಾರ, ಈ ರೀತಿಯಾದಂಥ ದಿನಗಳು ಬಹಳ ಪ್ರಮುಖವಾಗಿ ಬರ್ತಾ ಹೋಗುತ್ತೆ.
ಹ್ಮ್.
ಆ ದಿನ ಈ ರಸ್ತೆಯಲ್ಲಿ ಆಕಸ್ಮಿಕವಾಗಿ ಅಪಘಾತವಾಗಿ ಬಿದ್ದಿರುವಂಥ ಕಡು ಕಪ್ಪು ನಾಯಿ, ಕಡು ಕಪ್ಪು ಶ್ವಾನ, ಆ ನಾಯಿ ಬಿದ್ದಿದ್ರೆ, ಮರಣ ಆಗಿದ್ರೆ, ಅಥವಾ ಆಕಸ್ಮಿಕವಾಗಿ ಆ ದಿನದಲ್ಲಿ ನಾಯಿ ಸತ್ತು ಹೋಗಿದ್ರೆ, ಅಂತಹ ನಾಯಿಗಳು ಈ Bhairava ಸಾಧನೆಯಲ್ಲಿ ಬಹಳ ಪ್ರಮುಖವಾಗಿ ಬರ್ತಾ ಹೋಗುತ್ತೆ.
ಹ್ಮ್. ಹ್ಮ್.
ಆ ನಾಯಿ ಮಾಂತ್ರಿಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸಿದ್ಧಿ ಮಾಡ್ತಾರೆ.
ಹೇಗೆ ಗುರು?
ನೋಡಿ, ಒಂದು ರುದ್ರಾಕ್ಷಿ ಮತ್ತು ಆ ನಾಯಿ ಮತ್ತು ಮೂಲ ಮಂತ್ರ, ಇಷ್ಟೇ ಸಾಕು ಭೈರವನ ಸಾಧನೆಗೆ.
ಹ್ಮ್. ಹ್ಮ್. ಹ್ಮ್.
ಆ ನಾಯಿಗೆ, ಆ ಸತ್ತಿರುವಂತಹ ನಾಯಿಯ ಬಾಯಲ್ಲಿ ರುದ್ರಾಕ್ಷಿಯನ್ನು ಇಟ್ಟು ಪೂರ್ಣವಾಗಿ 21 ದಿನಗಳ ಕಾಲ, ಅಮಾವಾಸ್ಯೆಯಿಂದ 21 ದಿನಗಳ ಕಾಲ Bhairava ಮಂತ್ರವನ್ನು ಜಪ ಮಾಡಿದರೆ ಆ ಮಂತ್ರ ಸಿದ್ಧಿ ಆಗುತ್ತೆ ಪೂರ್ಣವಾಗಿ.
ಹ್ಮ್. ಹ್ಮ್.
ಮತ್ತು ಭೈರವ ಸಿದ್ಧಿಗೆ 21 ದಿನ ಆದಮೇಲೆ ಆ ನಾಯಿ ತೆಗೆದಾಗ ಅಲ್ಲಿರುವಂತಹ ರುದ್ರಾಕ್ಷಿ ತೆಗೆದು ಅದಕ್ಕೆ ಅಭಿಷೇಕಗಳೆಲ್ಲ ಮಾಡಿ, ಆಯಿತಾ, ಶಿವನ ಒಂದು ಲಿಂಗಕ್ಕೆ ಇಟ್ಟು ಪೂರ್ಣವಾಗಿ ಮೃತ್ಯುಂಜಯ ಮಂತ್ರ, ಭೈರವಾಷ್ಟಕಮಿ ಇರ್ಬೋದು, ಪ್ರತಿಯೊಂದು ಕೂಡ ಮಂತ್ರವನ್ನು ಜಪ ಮಾಡಿ ಆ ರುದ್ರಾಕ್ಷಿನ ಧಾರಣೆ ಮಾಡಿ ಸಾಕ್ಷಾತ್ ಭೈರವ ಪೂರ್ಣ ವಶ ಆಗ್ತಾನೆ.
ಹ್ಮ್. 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 ಓಕೆ. ಗುರು ಭೈರವ.
ಭೈರವ ಸಿದ್ಧಿ ಆಗುತ್ತೆ, ಮಂತ್ರ ಸಿದ್ಧಿ ಆಗುತ್ತೆ.
ಹ್ಮ್.
ಅದನ್ನು ಮಾಡುವಂಥದ್ದು ಬಹಳ ಕಠಿಣ, ಸರ್ವೇ ಸಾಮಾನ್ಯವಾಗಿ ಯಾರೂ ಮಾಡಲ್ಲ.
ಹ್ಮ್.
ಅದನ್ನು ಮಾಡಿದ್ರೆ ಆಯ್ತಲ್ಲ, 100% ಆ ಮೂಲ ಮಂತ್ರ ನಿಮಗೆ ಸಿದ್ಧಿಯಾಗಿ ಭೈರವ ಸಿದ್ಧಿ ಆಗ್ತದೆ, ಭೈರವ ತಂತ್ರ ಸಿದ್ಧಿ ಆಗುತ್ತೆ ನಿಮಗೆ.
ಹ್ಮ್. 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 ಓಕೆ. ಗುರುಗಳೇ, ಈಗ ಭೈರವ ತಂತ್ರ ಪ್ರಯೋಗ, ಈಗ ನೀವು ಹೇಳಿದ್ಬಿಟ್ಟು ಸಾಕಷ್ಟು ಪ್ರಯೋಗಗಳು ಇದ್ದೇ ಇರುತ್ತೆ ಭೈರವಂದು. ಸೊ ಭೈರವ ತಂತ್ರ ಪ್ರಯೋಗ ಯಾರೋ ಒಬ್ರು ಮಾಡಿಸ್ತಿದ್ದಾರೆ ಅಂತ ಅಂದ್ರೆ ಅವರಿಗೆ ಯಾವ ಒಂದು ಫಲಗಳು ಸಿಗ್ಬೋದು ಮತ್ತೆ ಯಾವ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಬೋದು?
ಭೈರವ ಅಂತ ಹೇಳಿದ್ರೇನೆ ಮೃತ್ಯು, ಭೈರವ ಅಂತ ಹೇಳಿದ್ರೆ ಕಾಲ, ಭೈರವ ಅಂತ ಹೇಳಿದ್ರೆ ಸಾಕ್ಷಾತ್ ಶಿವನ ಅಂಶ. ಅವನಿಗೆ ಆಕಾರ ಇಲ್ಲ, ಆಯ್ತಾ, ಅವನ ನಿರಾಕಾರ ಸ್ವರೂಪ. ಭೈರವ ಅಂತ ಹೇಳಿದ್ರೆ ನಮಗೆ ಊಹೆಗೂ ಸಿಲುಕದಂತಹ ವಿಚಾರ ಅದು, ಅಂತಹ ಘೋರವಾಗಿರುವಂಥದ್ದು, ಮೋಕ್ಷಕ್ಕೆ ದಾರಿ. ಈಗ ನೀವು ಈಗ ಅಘೋರಿಗಳು ನೋಡಿರ್ಬೋದು, ನಾಗಸಾಧುಗಳು ನೋಡಿರ್ಬೋದು, ಅವರೆಲ್ಲ ಶಿವನ ಅಂಶವಾಗಿ ಪರಿವರ್ತನೆ ಆಗ್ತಾರೆ. ಅವರು ನಾನೇ ಶಿವ ಅಂತ ಹೇಳಿ ಪೂರ್ಣವಾಗಿ ಪರಿವರ್ತನೆ ಆಗ್ತಾರೆ. ಅದಕ್ಕೆ ಅವ್ರು ಯಾವಾಗಲೂ ಕೂಡ ಭೈರವನ ಅವನು ಧ್ಯಾನ, ಒಂದು ನಾನೇ ಸ್ವರೂಪದಲ್ಲಿ ಇರುವಂತಹ ಕಾಲ, ನನ್ನ ತಂದೆ ತಾಯಿನೇ ಭೈರವ ಅಂತೇಳಿ ಅವ್ರು ಆರಾಧನೆ ಮಾಡ್ತಾ ಹೋಗ್ತಾರೆ. ಯಾತಕ್ಕೆ ಅಂತ ಹೇಳಿದ್ರೆ ಭೈರವ ತಂತ್ರ ಸಾಧನೆಯಲ್ಲಿ ಅಷ್ಟು ಪ್ರಮುಖವಾಗಿರುತ್ತೆ. ಈಗ ನಾಥ ಪಂಥದಲ್ಲೂ ಅಷ್ಟೇ, ಈ ತಂತ್ರ ಸಾಧನದಲ್ಲೂ ಅಷ್ಟೇ, ಈಗ ವಾಮಾಚಾರ ವಿದ್ಯೆಯಲ್ಲೂ ಅಷ್ಟೇ, ಮತ್ತು ಈ ಮಾಟ ಮಂತ್ರ ತಂತ್ರ ವಿಚಾರದಲ್ಲೂ ಕೂಡ ಬಹಳಷ್ಟು ಪ್ರಮುಖ ಸಾಧನೆಗಳು ಬರ್ತಾ ಹೋಗುತ್ತೆ. ಭೈರವರ ತಂತ್ರದಲ್ಲಿ ನಾವು ಹೇಗೆ ಸಿದ್ಧಿ ಮಾಡ್ಕೊಬೇಕು ಅಂತ ಹೇಳಿದ್ರೆ, ಮೊದಲು ಅವನ ಡೆಡಿಕೇಶನ್ ಆಗಿರಬೇಕು, ವೈರಾಗ್ಯ ಆಗಿರಬೇಕು. ಅವನೆಲ್ಲನೂ ಕೂಡ ಕಾಮ ಎಲ್ಲನೂ ಸಂಸಾರ ಎಲ್ಲ ತ್ಯಾಗ ಮಾಡಿ ಪರಿಪೂರ್ಣವಾಗಿ ಅವನು ಡೆಡಿಕೇಶನ್ ಆಗಿ ನಿಂತ್ಕೊಂಡಾಗ ಮಾತ್ರ ಭೈರವ ಒಲಿಯುವಂಥದ್ದು. ಆಯ್ತಾ?
ಓಕೆ.
ಭೈರವ ಒಲಿದು ಅವನಿಗೆ ಅನುಗ್ರಹ, ಒಂದು ಇಚ್ಛಾಪ್ರಾಪ್ತಿ, ಅವನಿಗೆ ಯಾವ ಇಚ್ಛೆ ಬೇಕು, ಅವನಿಗೆ ಏನು ಬೇಕು ಅದನ್ನು ಕೊಡುವಂಥ ಸಾಧನೆ ಆಗ್ತದೆ. ಆ್ಯಕ್ಚುಲಿ ಆ ಸಾಧನೆ ಮಾಡ್ತಾ ಇದ್ದಂಗೆ ಯಾರು ಕೂಡ ಏನು ಕೇಳಲ್ಲ. ಅವ್ರು ಕೇಳೋದು ಒಂದೇ, ಮೋಕ್ಷ.
ಮೋಕ್ಷ.
ಅವ್ರು ಏನೋ ಒಂದು ಬರಬೇಕು ಅನ್ನೋಂಥ ಮಹದಾಶೆಗೋಸ್ಕರ ಬರ್ತಾರೆ, ಅದರಲ್ಲಿ ಆಗುವಂಥದ್ದೇ ಮೋಕ್ಷ. ಅಂತಹ ಸಾಧನೆ Bhairava Sadhana. ಆ್ಯಕ್ಚುಲಿ Bhairava Sadhana ಮಾಡಿದಾಗ ಕೆಲವೊಂದು ಜನಗಳು, ನಾವು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವೊಂದು ಭೈರವ ಸಾಧನೆಗಳನ್ನು ಉಪಾಸನೆ ಮಾಡಿದ್ದೀವಿ, ಅಲ್ಲಲ್ಲಿ ಅಲ್ಲಲ್ಲಿ ನೋಡಿದ್ದೀವಿ, ಹೇಳಿದ್ದೀವಿ. Bhairava Sadhana ಧನಪ್ರಾಪ್ತಿ, ಸಿದ್ಧಿಗೆ, ವಾಕ್ಸಿದ್ಧಿಗೆ, ಮೃತ್ಯುಕಂಠ, ದುರ್ಮರಣ ಕಂಟಕಗಳಿಗೆ, ಮತ್ತು ಅನಾರೋಗ್ಯದಕ್ಕೆ, ಮತ್ತು ಬಹಳ ವಿಶೇಷವಾಗಿ ಅವಿಚಾರ ಪ್ರಯೋಗಗಳು, ಕೃತ್ರಿಮ ಪ್ರಯೋಗ, ಈ ಮಾಟ ಮಂತ್ರ ತಂತ್ರ ಪ್ರಯೋಗಗಳು ಏನೇ ಇದ್ರೂ ಕೂಡ ಉಚ್ಚಾರಣೆ ಅಂದರೆ ಉಚ್ಚಾಟನೆ ಮಾಡುವಂಥ ಒಂದು ಸಂಪೂರ್ಣವಾದಂಥ ವಿಧಾನ, ಚೌಕಟ್ಟು, ಭದ್ರ ಬುನಾದಿ ಹಾಕಿದಂಥ ಭೈರವ.
ಭೈರವ. ಓಕೆ.
ಅವನ ಆರಾಧನೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿರುವಂಥದ್ದು.
ಓಕೆ. ಸೊ ಮನೆ ಮಟ್ಟಿಗೆ ಬೇಕಾದ್ರೆ ಯಾರು ಬೇಕಾದ್ರೂ ಏನೋ ಅವ್ರಿಗೆ ತಿಳಿದ ಮಟ್ಟಿಗೆ ಆರಾಧನೆ ಮಾಡ್ಬೋದು. ಬಟ್ ಈ ಥರ ಪ್ರಯೋಗಗಳನ್ನ ದಯವಿಟ್ಟು ಯಾರು ಮನೇಲಿ ನೀವಾಗ ನೀವೇ ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ. ಒಬ್ಬರು ತಾಂತ್ರಿಕರ ಹತ್ರನೇ ಹೋಗಿ ನೀವು ಆ ಒಂದು ಪ್ರಯೋಗನ ನೀವು ಮಾಡಬೇಕಾಗತ್ತೆ. ಏನಕ್ಕೆ ಅಂತ ಅಂದರೆ ಗುರುಗಳು ಹೇಳ್ದಂಗೆನೆ ಭೈರವ ಅನ್ನೋ ಒಂದು ಎನರ್ಜಿ ಏನಿದೆ ಅದೇ ಒಂದು ರಾ ಎನರ್ಜಿ ಮತ್ತೆ ತುಂಬಾ ಒಂದು ಉಗ್ರ ಸ್ವರೂಪವಾದ ಎನರ್ಜಿ. ಸೊ ಆ ಕಾರಣ ನಿಮ್ಮ ಮನೆಯಲ್ಲಿ ಇದು ಯಾವುದನ್ನು ನೀವು ಟ್ರೈ ಮಾಡಕ್ ಹೋಗಬೇಡಿ. ಬದಲಿಗೆ ಸಿಂಪಲ್ ಪರಿಹಾರಗಳು, ಮನೆಯಲ್ಲಿ ನೀವು ಕಾಲಭೈರವನ ಇಲ್ಲ ಭೈರವ ಸ್ವಾಮಿನ ನೀವೇನಾದ್ರೂ ಮನೆ ಮಟ್ಟಕ್ಕೆ ಪೂಜೆ ಮಾಡ್ಕೊಬೇಕು ಅಂದ್ರೆ ಏನ್ ಮಾಡ್ಬೇಕು?
ನೋಡಿ, ಇಲ್ಲಿ ನಾವು ಈಗ ಬಹಳಷ್ಟು ಜನ ಮನೆಯಲ್ಲಿ ಕಾಲಭೈರವ ಮನೆ ದೇವರಾಗಿರ್ತಾರೆ, ಹೌದಾ?
ಹ್ಮ್. ಹ್ಮ್.
ಈಗ ನಾವು ಕರ್ನಾಟಕದಲ್ಲಿ ನೋಡಿದಾಗ ಆದಿಚುಂಚನಗಿರಿ ಕಾಲಭೈರವ ಸನ್ನಿಧಾನ ಎಷ್ಟೋ ಜನಗಳ ಮನೆಯಲ್ಲಿ ಮನೆ ದೇವರು.
ಹ್ಮ್. ಹ್ಮ್. ಹ್ಮ್.
ಈ ಒಕ್ಕಲಿಗರ ಮನೆ ಆಗಿರಬಹುದು, ಕೆಲವೊಂದು ಮನೆಯಲ್ಲಿ ಲಿಂಗಾಯತರ ಮನೆಯಲ್ಲಿ ಆಗಿರಬಹುದು, ಆಯಿತು, ಕೆಲವೊಂದು ಬೇರೆ ಬೇರೆ ಮನೆಯಲ್ಲೂ ಕೂಡ ಕಾಲಭೈರವ ಆಯಿತಾ ಮನೆ ದೇವರಾಗಿ ಪರಿವರ್ತನೆ ಆಗಿರುತ್ತೆ.
ಹ್ಮ್. ಹ್ಮ್.
ಅಂಥವರು ಭೈರವನ ಆರಾಧನೆ ಮಾಡುವುದ ಗುರುಗಳು ನಾವು ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್.
ಹಾಗೆಲ್ಲನೂ ಕೂಡ ಕೆಲವೊಂದು ಪ್ರಶ್ನೆ ಇರುತ್ತೆ. ನೋಡಿ, ಭೈರವನ ಸ್ವರೂಪನೇ ಬೇರೆ, ಕಾಲಭೈರವನ ಸ್ವರೂಪನೇ ಬೇರೆ, ಭೈರವ ತಂತ್ರ ವಿಧಾನನೇ ಬೇರೆ, ಆಯ್ತಾ, ಭೈರವನ ಸದಾಚಾರವಾಗಿ ಪೂಜೆ ಮಾಡುವಂಥದ್ದು ಬೇರೆ.
ಹ್ಮ್. ಹ್ಮ್.
ಭೈರವನ ಒಂದು ವಿಚಾರವಾಗಿ ನೋಡಿದಾಗ ಅವನು ಉಗ್ರ ಸ್ವರೂಪಿ, ಆಯ್ತಾ.
ಹ್ಮ್.
ಭೈರವನ ಶಾಂತ ಸ್ವರೂಪಕ್ಕೆ ನೋಡುವಂಥದ್ದು ಬೇರೆ, ಉಗ್ರ ಸ್ವರೂಪಕ್ಕೆ ನೋಡುವಂಥದ್ದು ಬೇರೆ.
ಹ್ಮ್.
ಅಷ್ಟು ತಂತ್ರ ಸಾಧನೆಯಲ್ಲಿ ಬಹಳ ಪ್ರಮುಖವಾದಂಥ ಸ್ಥಾನ ಭೈರವನಿಗಿರುತ್ತೆ.
ಹ್ಮ್.
ಬಹಳ ಒಂದು ಇನ್ನೊಂದು ವಿಚಾರದಲ್ಲಿ ನೋಡಿದಾಗ ಭೈರವನಿಗೆ ಕಾಲ ಭೈರವಾಷ್ಟಮಿ ಸಾಕು.
ಹ್ಮ್. ಹ್ಮ್. ಕಾಲಭೈರವಾಷ್ಟಕಂ.
ಕಾಲಭೈರವ ಅದರಲ್ಲೂ ಕೂಡ ಮಹಾ ಪಾಂಡಿತ್ಯ ಪಡೆದಂತಹ ರಾವಣನು ಕೂಡ ಕ್ಷೇತ್ರಪಾಲಕ ಶ್ಲೋಕವನ್ನು ಬರೆದಿದ್ದಾನೆ, ಆಯ್ತಾ.
ಹ್ಮ್.
ಇವೆರಡು ಶ್ಲೋಕವನ್ನು ಪಾರಾಯಣ ಮಾಡಿ ತಾವು ಸಾಕು ಭೈರವನಿಗೆ, ಆಯ್ತಾ.
ಹ್ಮ್. ಹ್ಮ್.
ಇನ್ನೂ ಇಲ್ಲ, ನೀವು ಭಾನುವಾರ ಹೋಗಿ, ಅಮಾವಾಸ್ಯೆ ದಿನ ಹೋಗಿ, ಹುಣ್ಣಿಮೆ ದಿನ ಹೋಗಿ, ಭೈರವ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಆಯ್ತಾ, ಅನುಗ್ರಹ ತಗೊಳ್ಳಿ.
ಹ್ಮ್. ಹ್ಮ್. ಹ್ಮ್.
ತಂತ್ರ ಸಾಧನೆ ಮಾಡಬೇಕಾದ್ರೆ ಭೈರವನ ತಂತ್ರ ಪ್ರಯೋಗಗಳನ್ನು ದಯವಿಟ್ಟು ಮನೆಯಲ್ಲಿ ಮಾಡೋಕ್ಕೆ ಹೋಗಬೇಡಿ.
ಹ್ಮ್.
ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಬಹಳ ಕಟ್ಟುನಿಟ್ಟಿನ ಒಂದು ವ್ರತ ನಿಯಮ ಅನುಷ್ಠಾನಗಳು, ಮಂತ್ರ ಸಿದ್ಧಿ ಆಗಿರಬೇಕು, ಮಂತ್ರ ದೀಕ್ಷೆ ಆಗಿರಬೇಕು, ಮಂತ್ರ ಪೂರ್ಣವಾದಂಥ ರೀತಿಯಲ್ಲಿ ಉಚ್ಚಾರಣೆ ಆಗಬೇಕು. ಅದನ್ನು ಬಿಟ್ಟು ತಾವು ಏನೋ ಮಾಡೋಕ್ಕೆ ಹೋಗಿ ಏನೋ ಮಾಡ್ತೀನಿ ಅಂತ ಹೇಳಿದ್ರೆ ಅನುಭವಿಸೋದು ನೀವೇನೆ.
ರಿವರ್ಸ್ ಆಗ್ಬೋದು.
ಬಹಳ ಕೇರ್ಫುಲ್ಲಾಗಿ ಎಚ್ಚರಿಕೆಯಿಂದ ಮಾಡಿ.
ಓಕೆ ಗುರುಗಳೀಗ ಕಾಲಭೈರವಾಷ್ಟಕಂ ಬಗ್ಗೆ ಹೇಳಬೇಕು ಅಂದ್ರೆ ಅದೇ ಒಂದು ತುಂಬಾ ಗುಪ್ತವಾಗಿರೋ ಒಂದು ಇದು ಆದಿಶಂಕರಾಚಾರ್ಯರು ರಚಿಸಿರೋ ಒಂದು ಕಾಲಭೈರವ ಅಷ್ಟಕಮಲೆ ಸಾಕಷ್ಟು ಕೆಲವೊಂದು ಪದಗಳನ್ನ ಕೇಳಿದ್ರೆ ಅದ್ರ ಅರ್ಥನೇ ಗೊತ್ತಾಗಲ್ಲ.
ಹೌದು.
ಇವಾಗ ಅದರಲ್ಲಿ ವಿಚಿತ್ರ ಪುಣ್ಯ ವರ್ಧನಂ ಅಂತ ಬರುತ್ತೆ ಒಂದು ಲೈನಲ್ಲಿ. ಏನಿದ್ರು ವಿಚಿತ್ರ ಪುಣ್ಯ ವರ್ಧನಂ ಅಂದ್ರೆ ಅದನ್ನ ಹೇಗ್ ಕರುಣಿಸ್ತಾನೆ? ಅಸಲಿಗೆ ಈ ವಿಚಿತ್ರ ಪುಣ್ಯ ಅಂದ್ರೆ ಏನು?
ಒಂದು ಮಾತು ಹೇಳ, ಭೈರವ ಅಂತ ಹೇಳಿದ್ರೆ ವಿಚಿತ್ರ, ಆಯ್ತಾ.
ಹ್ಮ್. ಹ್ಮ್.
ವಿಚಿತ್ರ ಪುಣ್ಯವರ್ಧನಂ ಅಂದ್ರೆ ನಾವು ಊಹೆನೂ ಮಾಡೋಕ್ಕಾಗಲ್ಲ. ನಾವು ಚಿತ್ರ ವಿಚಿತ್ರವಾಗೆಲ್ಲ ಪುಣ್ಯ ಕೊಡಬಹುದು.
ಹ್ಮ್. ಹ್ಮ್.
ಅಂದರೆ ಈಗ ಪುಣ್ಯ ಯಾವುದರಿಂದ ಪ್ರಾಪ್ತಿ ಆಗುತ್ತೆ? ನಾವು ಮಾಡೋ ಕೆಲಸದಿಂದ, ಧರ್ಮಾರ್ಥ ಕಾರ್ಯಗಳಿಂದ, ಒಂದು ಸೇವೆಗಳಿಂದ, ದೇವರ ಸೇವೆಯಿಂದ, ಈ ರೀತಿಯಾದಂಥ ಕೆಲವೊಂದು ಸೇವಾಗಳಿಂದ ನಮಗೆ ಪುಣ್ಯ ಪ್ರಾಪ್ತಿ ಆಗುವಂಥ ಮೂಮೆಂಟ್ ಬರ್ತಾ ಹೋಗುತ್ತೆ.
ಹ್ಮ್. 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 ಹ್ಮ್.
ಭೈರವನನ್ನು ಆರಾಧನೆ ಮಾಡ್ತಾ ಇದ್ದಾಗೆ ವಿಚಿತ್ರ ಪುಣ್ಯವರ್ಧನಂ ಅಂದರೆ, ಈಗ ನೀವು ಅಘೋರಿಗಳು ನೋಡಿದ್ದೀರ, ಯಾಕಷ್ಟು ವಿಚಿತ್ರವಾಗಿರ್ತಾರೆ?
ಹ್ಮ್.
ಮೋಕ್ಷಕ್ಕಲ್ವಾ?
ಮೋಕ್ಷಕ್ಕೆ.
ನಾಗಸಾಧು ಅವರು ಮೋಕ್ಷಕ್ಕೆ. ಇನ್ನೊಬ್ಬೊಬ್ಬರು ಬೇರೆ ಬೇರೆ ಆದಂತಹ ಮಾರ್ಗಗಳ ಮೂಲಕ ಹೋಗ್ತಾರೆ. ಅದಕ್ಕೇನೆ ಅದನ್ನ ವಿಚಿತ್ರ ಪುಣ್ಯವರ್ಧನಂ ಅಂತ ಹೇಳ್ತೀವಿ. ಮಕ್ಕಳಿಂದ ಆಗಿರ್ಬೋದು ಪುಣ್ಯ ಪ್ರಾಪ್ತಿ, ಅಥವಾ ತಂದೆ ತಾಯಿಗಳಿಂದ ಆಗಿರ್ಬೋದು, ಆಯ್ತಾ, ಪತ್ನಿಯಿಂದ, ಈ ರೀತಿಯಾದಂಥ ಕೆಲವೊಂದು ಲೆಕ್ಕಾಚಾರಗಳು ಭೈರವಾಷ್ಟಕ ಮೇಲೆ ಬರ್ತಾ ಹೋಗುತ್ತೆ.
ಬರ್ತಾ ಹೋಗುತ್ತೆ.
ಆಯ್ತಾ, ಭೈರವನನ್ನ ಆರಾಧನೆ ಮಾಡಬೇಕು, ಉಪಾಸನೆ ಮಾಡಬೇಕು. ಅದು ಭೈರವ ಅಂತ ಹೇಳಿದ್ರೆ ಒಂದೊಂದು ಮಂತ್ರದಲ್ಲೂ ಕೂಡ ಒಂದೊಂದು ಚಕ್ರಗಳು ಭಂ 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 ಆ ಶ್ಲೋಕ ಇದೆ, ರಾವಣನ ಶ್ಲೋಕ ಅಂತ ಬರುತ್ತೆ. ಒಂದೊಂದು ಶ್ಲೋಕ ಹೇಳ್ತಾ ಹೋದಂಗೆನೆ ಒಂದೊಂದು ಚಕ್ರನೂ ಆಕ್ಟಿವ್ ಆಗ್ತದೆ. ಅಂದ್ರೆ ಆ ನರನಾಡಿಗಳಲ್ಲೂ ಪೂರ್ಣವಾಗಿ ಕೆಲವೊಂದು ಅಂಶಗಳು ಆಕ್ಟಿವ್ ಆಗೋದಕ್ಕೇನೆ ಬರೆದಿರುವಂತಹ ಶ್ಲೋಕ ಅದು.
ಸೊ ಗುರುಗಳೇ, ಮುಂದಿನ ಎಪಿಸೋಡಲ್ಲಿ ನಾವು ಅಷ್ಟಭೈರವರ ಬಗ್ಗೆ, ಅಷ್ಟಭೈರವರಂತಂದ್ರೆ ಸಾಕಷ್ಟು ಜನಕ್ಕೆ ಕಾಲಭೈರವರ ಬಗ್ಗೆ ಒಂದು ಐಡಿಯಾ ಇರುತ್ತೆ, ಬಟ್ ಅಷ್ಟಭೈರವರ ಬಗ್ಗೆ ಅಷ್ಟೊಂದು ಗೊತ್ತಿರಲ್ಲ. ಯಾರಿದು ಅಷ್ಟಭೈರವರು, ಪೂಜೆ ಯಾವ ಯಾವ ಭೈರವನ್ನ ಯಾವಾಗ ಯಾವಾಗ ಪೂಜೆ ಮಾಡಬೇಕು ಅಂತ ನಾವು ಮುಂದಿನ ಎಪಿಸೋಡಲ್ಲಿ ಮಾತಾಡೋಣ. ಧನ್ಯವಾದಗಳು.
ನಮಸ್ಕಾರ.